ಹಾ ಹಾ.
ಹ್ಞೂ, ಇದನ್ನೆಲ್ಲ ಬಿಟ್ಟಾನ ತಮ್ಮ.
ಇನ್ನೊಂದ್ ಕೇಳತ್ತಾನ್ರಿ.
ಏನ?
ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ.
ಹಾ ಹಾ ಹಾ.
ಇದು ಗಂಡಂದ ಆತ.
ಹಾ.
ಇನ್ ಇಲ್ಲಿ ಒಂದ್ ಹಚ್ತೀರಿ, ಇದು ಯಾವ ಗಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ, ನೆತ್ಯ ಕುಂಕುಮ ಹಚ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳ್ತಾನವ.
ನನಗೂ ಒಂದ್ ಜರ ಸಂಶಯ ಬರ್ತೈತ್ರಿ.
ತಮ್ಮ, ಅವ ಅದ್ನ ಒಂದ ನಾವ್ ಇನ್ನೊಂದ ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ.
ಹಾ ಹಾ.
ಅಲ್ಲಿ ಒಬ್ಬ ಗಂಡದಾನು, ಮತ್ತೆ ನೆತ್ಯಾಗ ಹಚ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳ್ಯಾನ.
ಹ್ಞೂ, ಇವ್ ಕಿವ್ಯಾಗ ಹಚ್ತಾನ್ರ, ಇವಂಗ ಯಾವ ಗಂಡ? ಇವ್ ಕಿವ್ಯಾಗ ಕಿವಿ ಎರಡು ಕಿವಿ ಹಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ.
ಹ್ಞೂ, ಇವಂಗ ಯಾವ ಗಂಡ?
ಹೇಳ್ತಾನ, ಶಾನೆ ಅದಾನ.
ಹಾ ಹಾ.
ಅದಕ್ಕೆ ತಮ್ಮ, ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಚ್ತೈತಿ ಇಟ ಕೇಳ್ಯಾನ ಪಾಡ.
ಹಾ ಹಾ. ಹಾ ಹಾ.
ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ, ಅದೊಂದು ಚಲೋ ನಮ್ಮ ಜನ್ಮ.
ಏ, ಅದು ಬರಬರಿ ಐತ್ರಿ.
ಹಾ.
ಅವಂದು ಬರಬರಿ ಐತಿ.
ಹೆಂಗ?
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ, ದೀಪಾವಳಿ ಹೆಣ್ಣಿಂದ.
ಹಾ, ಏನಿಂದ?
ಪಂಚಮಿ ಹೆಣ್ಣಿಂದ.
ಹಾ ಹಾ.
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 ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ.
ಏನಿಂದ?
ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಇವು 11 ಎಷ್ಟದ, ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ?
ಇವಂದ್ ಯಾವ ಹಬ್ಬ ರೀ?
ಹೊಯ್ಕೊಳದ. ಇದಪ್ಪ.
ಹಾ ಹಾ.
ಡಪ್ಪ ಬಾರ್ಸೋರ್ ಗತ್ತ.
ಹೌದ್ ಹೌದು.
ಏನು ಮಾಡ್ಲತ್ತೀರಿ ನಿಮ್ಮನ್ನ?
ಹೆಂಗ ಮಾಡ್ಲತ್ತಾರು?
ಇವನು ತಗದ್ ಬ್ಯಾರೆ ಅಲ್ಲ.
ಹಾ, ಹೆಂಗ?
ಕೊಟ್ಟಟ್ ಕೂಡ ಬಿಟ್ಟಟ್ ಬಿಡತ್ತ ನಡ್ದ ನೋಡ್ರಿ ಮಾಡ್ಕೋತಗದ.
ಹಾ ಹಾ.
ಏ ಹುಚ್ಚಪ್ಯಾಲಿ,
ಹ್ಞೂ, ಏನಾಗೈತಿ?
ನಿನ್ನ ಪರಮಾತ್ಮ ಅಂದ್ರ ಪರಮಾತ್ಮನ ಕಬರ್ ಹಿಡ್ದಿಲ್ಲ ನನ್ನ ತಾಯಿ ಕಾಳಿಕಾದೇವಿ.
ಹಾ, ಏನ್ ಮಾಡ್ಯ?
ತೆಳಗ ಬಿದ್ದಳತ್ತಿದ್ಯೋ, ಕೊಳ್ಳಾಗ ರುಂಡದ ಮಾಲೆ ಹಾಕೊಂಡ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಂತ ಅವತಾರ ಐತೆಕಿದ.
ಹೌದ್ ಹೌದ್ರಿ.
ನೀನು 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 ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗುವ ನಿನ್ನ ಮಸಬಿನಾಳ ಊರಿಗೆ.
ಹ್ಞೂ ಹಾ.
ಕಾಲಾಗಿಂದ ಒಂದು ಕೀಡಿದಿ, ಎಟ್ಟು ಒದ್ದಾಡ್ಲಕತ್ತಿದಿ.
ಹಾ, ಏನ್ ಹೇಳತ್ತಾನು?
ಏನ್ ಹೇಳ್ತಾನ ತಮ್ಮ?
ಹಾ, ಏನ್ ಹೇಳ್ತಾನ?
ಏ, ಎದ್ದ ತಕ್ಷಣ ಬಹಳ ಹುದಲಕ್ಕ ಬಿದ್ದಾನ್ರಿ ಹುಡುಗ.
ಹೆಂಗ ಹೆಂಗ?
ನಾವು ಸಂತಿ ತಂದು ಕೊಟ್ಟಾಗ ನಾವು ಅಡಿಗೆ ಮಾಡ್ತೀರಿ.
ಹ್ಞೂ, ಅಪ್ಪ ತಂದ ಕೊಟ್ಟಾಗನ ಮಾಡ್ತಿದ್ರಿ ಅಂತ ಹೇಳ್ತಾನು.
ಇರ್ಲಿಕ್ಕ ಗಪ್ಪ ಇರ್ತಿದ್ವಿ ನಾವು ಮನ್ಯಾಗ.
ನೀವು ಅನ್ಕತಕ ಗಪ್ಪ ಇದ್ರಿ ಅತ್ತ.
ಹುಚ್ಚ ಪ್ಯಾಲಿ, ನಿನಗಿನ ಮಳ ಬಿಟ್ಟಿಲ್ಲನ?
ಹಾ, ಹೆಂಗ?
ಏ, ಯಾರ ಮನೆ ಅಂದ್ರೆ ಬಂದು ನಾ ಇದ್ದದ ಊರು ಬೇರೆ.
ಹಾ ಹಾ. ಹಾ ಹಾ. ಹಾ ಹಾ.
ನಿನ್ನ ಊರಾಗ ಬಂದ ನಡ ಮನ್ಯಾಗ ಕೂತ್ಕೊಂಡ ನಾ ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು.
ಹಾ ಹಾ.
ನನ್ನ ಊರ ಬೇರೆ, ನಿನ್ನ ಊರಾಗ ಬಂದ ನನ್ನ ಕೈಯಾಗೆ ಶಾಂತಿ ಆಗೈತಿವ.
ಹಾ ಹಾ. ಹಾ, ಏನ್ ಮಾಡ್ತೀರಿ? ಹಾ ಹಾ, ಏನ್ ಮಾಡ್ತಾನ?
ಮೂಲೇನ ಪಿಸಿವು ಬತ್ತ ಕಣದಾಳ ಗಂಡನ ಕೈಯಾಗ.
ಹಾ.
ಹಾ, ಉಪ್ಪಾಗೈತಿವ.
ಹಾ, ಓಡಿ ಹೋಗದ.
ಬಿಡಾಡಿ ನಾಯಿ ಇದ್ದಂಗ ನನ್ನ ಕೈಯಾಗ ಸುಮ್ಮ ನಾಯಿ ಕುನ್ನಿಗತ್ಲೆ ಓಡಾಡೋದದ ನಿನ್ನ ಕೆಲಸ.
ಹಾ ಹಾ.
ಆಟ ಆಡ್ಸುದು ನಿನ್ನ ಒಂದು ಬಳ್ಳಿನ್ಯಾಗ ಆಟ ಆಡ್ಸುವಲ್ ನಿನ್ನ.
ಹೌದೌದು.
ಎಲ್ಲಿದ್ ಯಾರ ಮನೆ ಅಂದ್ರೆ ಬಂದ ನಿನ್ನ ಮನ್ಯಾಗ ಬಂದ ನಿನ್ನ ಮೇಲೆ ಕಾರ್ಬಾರ ಮಾಡ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು ಲಕ್ಷ್ಮಣ.
ಏ, ಇವ್ ಶಾಂತಿ ತಂದು ಕೊಡಬೇಕ.
ಸಂತಿ ತಂದು ಕೊಟ್ಟೆ.
ಹಾ ಹಾ, ಕೊಡಬೇಕಾಗ್ತದ್ರಿ.
ಸಂತಿ ತಂದು ಕೊಟ್ಟ ಬಳಕ ತಮ್ಮ, ಮತ್ತ ಇದಿಟ್ಟೆಲ್ಲ ಮಾಡ್ರು ಇದೇನ ಅದು ಡೈರೆಕ್ಟ್ ಇದ್ರ ಬಾಯಾಗ ಬೀಳ್ತತೇನ ಅದು ಹೋಗಿ.
ಹಾ, ಹೆಂಗ ಆಗ್ತದ? ಹಂಗ ಹೆಂಗ?
ಸಂತಿ ತಂದು ಕೊಡ್ತದ.
ಹಾ ಹಾ.
ಅಡಿಗೆ ಮಾಡವ್ರ ನಾವ.
ಹಾ ಹಾ.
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 ಏನದ ಖಾರ ಆಗೈತೋ, ಏನೋ ಉಪ್ಪಾಗೈತೋ, ಏನೋ ಸಪ್ಪಗೈತೋ, ಏನೋ ಹುಳಿ ಐತೋ,
ಹ್ಞೂ, ಯಾರ ನೆಕ್ಕಿ ನೋಡ್ತಾರ ಇದನ್ನ?
ಅದನ್ನೆಲ್ಲ ನೋಡಿ ಅಡಿಗೆ ಮಾಡಿ ತಿರುವ್ಯಾಡಿ ನಾವು ಕೈಯಾಗ ಹಾಕೊಂಡು ನೆಕ್ಕಿ ನೋಡಿ ಅದ ಎಂಜಲ ಸೌಂಟ ಬೊಗಣ್ಯಾಗ ಹೋಗದ.
ಅವಾಗ ಹ್ಞೂ.
ಇದು ಕೂತಿರ್ತೈತಿ ನೋಡ್ರಿ ಪತ್ರೊಳಿ ಹಾಸ್ಕೊಂಡು ಹೊರಗೆ ನನಗಟ್ಟ ನೀಡ್ರಲಿ.
ಹ್ಞೂ, ಹೆಂಗಸ್ರಿ ಅಂದ್ರಾತಿ ನಾವ್ ಇವು.
ನನ್ನ ಎಂಜಲತ್ತಿರೋ ತಂಗಳ ತುಕಡಿ ನನಗ ದೊಡ್ಡದಾಗಿತ್ತೆ ನೀ.
ಅಪ್ಪ ದೊಡ್ಡವ.
ಎದರಾಗ ದೊಡ್ಡದು?
ಎಲ್ಲಿ ದೊಡ್ಡ ಇವ ಅಪ್ಪ?
ಅದನ್ನೆಲ್ಲ ಬಿಟ್ಟನ್ರಿ ಕುಸ್ತಿ ಯಾವರ್ಕ್ ಬಂದ ನೋಡ್ರಿ ಎಲ್ಲ ಬಿಟ್ಟು.
ಏ, ಅದನ್ನ ನಿರ್ವಾತ ಕರೆ ಸಂತಿ ತಂದು ಕೊಡಬೇಕ್ರಿ.
ಹೌದ್ರಲ್ಲ?
ಸಂತಿ ತಂದು ಕೊಡ್ಬೇಕು, ಉಪ್ಪು ತಂದು ಕೊಡ್ಬೇಕು, ಎಲ್ಲ ತಂದು ಕೊಡ್ಬೇಕು.
ಅಂದ್ರನ
ಕೊಡ್ಲಿಲ್ಲ ಅಂದ್ರ ಚಂಜೆ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ.
ಎದರದು?
ರೊಟ್ರಿ ಊಟದ ನೀವ್ ಏನಾರ ತಿಳ್ಕೊತಿರ್ಲ. ಚಂಜೆ ಮಾಡಿ ವ್ಯವಸ್ಥೆ ಅಂದ್ರೆ ನೀವು ಬೇರೆ ಗೊತ್ತಿಲ್ಲ.
ಹ್ಞೂ, ಅದ ನಿಮ್ಮತ್ತ ಚಂಜಿ ಬಾಕ್ರಿ ಬಂದಾಗ್ತತಿ ಅಂದಿ ಅದಕ್ಕ ನೀವಪ್ಪ.
ಹ್ಞೂ, ಚಂಜೆ ಮಾಡಿ ಊಟ ಬಂದ್ ಆಗ್ತತ್ರಿ.
ಯಾವ ಊಟ?
ಇದು ಹೊಟ್ಟೆ ಊಟ್ರಿ, ಆ ಊಟ ಅಲ್ರಿ.
ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾಕೊಟ್ಟಳು, ಅನಾದಿಗೆ ತಾಕೊಟ್ಟಳು ಬಣ್ಣ.
ಕೊಟ್ಟಾಳೋ ಬಾಣ, ಕೊಟ್ಟಾಳೋ ಬಾಣ.
ಏ ಆದಿ ಅನಾದಿ ಬಾಡ್ಯ ಬಣಾದಿ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ಅವ್ವ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ
ಏ ಆದಿ ಅನಾದಿ ಬಾಡ್ಯ ಬಣಾದಿಗೆ
ಮಾಡ್ಯಾಳೋ ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ.
ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದಿ ಸೊನ್ನೆಗಾಧಾರದಕ್ಕೆ, ಆದಿ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕು.
ಅಂತ ಹೆಚ್ಚಾತವನೆ
ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ, ತಾಯಿ ಕೊತ್ತ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವನೆ
ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳೋ ನಿರ್ಮಾಣ. ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದೆ ಸೊನ್ನೆಗಾದರ ಅದಕ್ಕೆ, ಆದೆ ಸೊನ್ನೆಗಾದರ ಅದಕ್ಕೆ ಹೆಣ್ಣ. ಏ ಮೂರು ಮಂದಿನ ಹುಟ್ಟಿಸಿ ತಾಯಿ ಮಾಡ್ಯಾಳೋ ರಕ್ಷೆ, ಮೂರು ಮಂದಿನ ಮಾಡ್ಯಾಳೋ ಜ್ವಾಪಾನ, ಗಂಡ ಹಾಡನ ಮಾಡ್ಯಾಳೋ ಜಾಹೀರಾತ ತಣಿಯ ಪಟ್ಟಣ ಹೋಗಿ ಶ್ರೀದೇವಿಯ, ಹೋಗಿ ಹೇಳಿ ಶ್ರೀದೇವಿಯ ಚರಣ. ಏ ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ, ಎದೆಯಾಗ ಹೊಳಗ ಬಾನ,
ಬರಾರ ಬಡ ಬಡ ಮೋತಿ ಹೊಡೆದಂಗ ಬಾಣ, ಎದ್ಯಾಗ ಹೊಡೆದಂಗ ಬಾಣ.
ಗಂಡ ಹಾಡ ಬಾನ.
ಕಂದವಾಸುನ ಚಂದದ ಕವಿಗಳು
ಹೊಳಗ ಬಾನ, ಬರರರ ಮೋದಿ ಹೊಳಗ ಬಾನ, ಗಂಡ ಹಾಡ ಟೋಪೆ ಹೊಳಗ ಬಾನ.
ತಮ್ಮ
ಹಾ.
ಏನ ಹೇಳತ್ಯಾರಪ್ಪ ಮತ್ತ?
ಹಾ, ಮತ್ತೇನ್ ಹೇಳತ್ತಾನ್ರಿ?
ಹಾ, ಶಕ್ತಿ ಸಾಮಾನ ಸರಿಯಲ್ಲ.
ಹಾ ಹಾ, ಹೇಳತಾನು.
ಏನಂತ ಹೇಳಿ?
ಶಕ್ತಿ ಸಾಂಬನ ಸರಿಯಲ್ಲ ಅಂತ ಹೇಳತಾನ.
ಹಾ, ಗುರು ಮಾರ್ಗದಲ್ಲಿ ಇಲ್ಲ ಅಂತ ಹೇಳತ್ಯಾರ ನೋಡಿಪ್ಪ.
ಗುರು ಮಾರ್ಗದಲ್ಲಿ ಎಲ್ಲ ಹಿರಿಯರ ಬಲ್ಲರು.
ಹೌದು.
ಪರಬಾರ ಐತಿ ನೋಡ ಗುರು ಖೀಲ.
ಹೌದು.
ಹೆಚ್ಚ ಕಡಿಮೆ ಅನ್ನ ಬಾರದಂದರ
ಶಕ್ತಿ ಸಾಂಬನ ಸರಿಯಲ್ಲ, ನಮ್ಮ ಜೋಡಲ್ಲ.
ಹಾ, ಸಾಂಬನ ಜೋಡಲ್ಲ ಅಂತ ನಿಮಗೆ ಹೇಳ್ತಾನ.
ಹುಚ್ಚ ಪ್ಯಾಲಿ ಧಾರವಾಡ ಗುಳಿಗೆ ಮುಗ್ದವ, ನಿನಗ್ ಕಣದಾಳದವ.
ಹೋ, ಯಾಕ?
ಸಾಂಬಾನ ಜೋಡಲ್ಲ ಅಂತ ನೀ ಹೇಳ್ತಿ.
ಹಾ ಹಾ.
ಶಕ್ತಿ ನನಗ ಜೋಡ್ಬೇಕಂತ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಕೂತ ನಿನ್ನ ಪರಮಾತ್ಮ.
ಹಾ, ಇದ ಪರಮಾತ್ಮನ.
ಇದ ಪರಮಾತ್ಮನ.
ಆ ಪರಮಾತ್ಮ ಕೊಟ್ಟಾನ.
ಇವ ಅವಟ ಅರ್ಧ ಕೊಟ್ಟನ ತಮ್ಮ.
ಈ ಖಾನದ ಪರಮಾತ್ಮ. ಈ ಖಾನದ ಪರಮಾತ್ಮ.
ಅರ್ಧ ಕೊಟ್ಟ ಅರ್ಧ ನಾರೇಶ್ವರಿ ಆಗಿ ನಾವು ಅರ್ಧ ಕೊಟ್ಟನ.
ಹಾ ಹಾ.
ಇವ ಆದ್ರನ ಪೂರಾ ಕೊಡ್ತಾನ ಹೋಗುಗುಡ್ದ ಇನ್ನ.
ಈ ಪರಮಾತ್ಮ
ಅವ ಅರ್ಧ ಕೊಟ್ಟ, ನೀವು ಪೂರಾ ಕೊಡ್ಲಾಕ ಬೇಕ.
ಹಾ ಹಾ.
ಹ್ಞೂ, ಹೇಳ್ತಾನ ನೋಡ್ರಿ, ಇವಂಗ 10 ಲಗ್ನ ಆಗ್ಲಕ್ ಪರ್ಮಿಷನ್ ಐತತಿ ಇವಂಗ.
ಹೋ ಹಾ.
ಹ್ಞೂ, ಇವನ್ ಮಾತು ಕೇಳಿ ನೀವು ಹಾಕೋತ ಹೋಗ್ರಪ್ಪ, ಇವ್ ಬುದ್ಧಿ ಹೇಳಕ್ ಬಂದಿಲ್ರಿ ಇಲ್ಲಿ.
ಹ್ಞೂ, 10 ಲಗ್ನ ಆಗ್ತಾರ್ದ.
ತಮ್ಮ ಇವಂಗ ಏ ಲಕ್ಷ್ಮಣ, ಮಾತು ಮಾತಾಡಿದ್ರ ಅವರ ಸಂಸಾರದೊಳಗ ಅಡೆತಡೆ ಆಗಿದ್ರು ಸಂಸಾರ ಸುದ್ದಾಗಿ ಹೋಗಿರ್ಬೇಕು ಅಂತ ಮಾತು ಹೇಳು.
ಹಾ ಹಾ. ಯಾಕ 10 ಲಗ್ನ ರೀ? ಹಾ ಹಾ. ಏನಾಗ್ತದ? ಹಾ,
ಇದು ಶಿವಶಕ್ತಿ ವಾದದೊಳಗ.
ಹೌದ್ ಹೌದು.
ಇವನದಾಗದ ಬೇರೆ ರೀ.
ಇವನದಾಗ ಹೆಂಗ?
ಮನ್ಯಾಗ ಒಂದ ಲಗ್ನ ಮಾಡ್ಕೊಂಡಿದ್ದ ನನ್ನ ಮತ್ತೊಂದು ಮನೆಗೆ ಹನಿಕೆ ಹಾಕರ್ಲಿ ಅನ್ನೋ ಲೆಕ್ಕದ ಇವಂದು.
ಹಾ ಹಾ.
ಅಲ್ಲ ನಿನ್ನ ಕಾಚರ ಕಂಪನಿ.
ಇವ್ 10 ಲಗ್ನ ರೀ ಆಗ್ಬೇಕಾದ್ರೆ ಯಾರನ್ನಾಗ್ತಾನು?
ಒಂದ್ ಲಗ್ನ ಆದಿ, ಎರಡ್ ಆದಿ, ಮೂರಾದಿ, ನಾಲ್ಕಾದಿ, ಐದಾದಿ, ಏನಿಂದ ಹತ್ತಾಗ ಹತ್ತಾದ್ರೂ ನನ್ನಂಥದೊಂದು ಗೊಂಬಿನ ಆಗಬೇಕು.
ಹಾ, ಇದಾದಿ. ಹಾ ಹಾ. ನಿಮ್ಮ ಮಾತದ ಗೊಂಬಿ ಬೇಕಾ?
ನಿಂದ 10 ಲಗ್ನ ಆದ್ರೂ ನನ್ನಂಥದ ಬೇಕಲ್ಲ.
ಹ್ಞೂ, ಯಾಕ ಅಲ್ಲೇ ಹಿಂದಿ ಇಬ್ಬರು ಮಂದಿ ಎಷ್ಟ್ರ ಅದಾರಲ್ಲ, ಅಲ್ಲೇ ತಗೋಲ್ಲ ಅವ್ರ ಮದುವೆಯಾಗ, ಹಿಂದ ಖುಲ್ಲ ಅದಾರಲ್ಲ ಅವ್ರ.
ಆ ಕುಲ್ಲ ಇದ್ದವ್ರ ನಾಗತಿಯ ಅವ್ರಕೆ ಮೊದಲು ಮಾಡ್ಕೊಂಡು ಅವ ಹಲಿಗೆ ಹೊಡೆದಿರ್ತಾನ ತಮ್ಮ ಇವ.
ಹಾ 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 ಹಾ
ಏ ನೀ ಒಂದಾಗು, ಹತ್ತಾಗು, ಇಪ್ಪತ್ತಾಗು, ನೀ ಎಷ್ಟಾದ್ರೂ ಮತ್ತೆ ನನ್ನಂಥದೊಂದು ಹೆಣ್ಣಿನ ಲಗ್ನ ಆಗಬೇಕು.
ಹಾ, ಎಷ್ಟಾಗ್ತೀಯ ಖರೆ? ಹಾ ಹಾ.
ಮತ್ತೊಂದು ಮಾತು ಹೇಳ್ದ, ಇವ ಎರಡೆರಡು ದಿವಸ ಹೊರಗೆ ನಿಂತು ಬರ್ತಾನತ್ತ ತಮ್ಮ.
ಏನತ್ತ? ಹ್ಞೂ, 10 ದಿನ ನಿಂತು ಲಾಜಿಂಗ್ ಮಾಡಿ ಬರ್ತಾನತ್ತಿವ.
ನಾ 10 ದಿವಸ ಹೊರಗೆ ನಿಂತು ರೂಮ್ ಮಾಡಿ ಬರ್ತನೋ, ಹಂಗ ನೀ ಹೆಣ್ಮಗಳು ಹೋಗಿ ರೂಮ್ ಮಾಡಿ ಬರ್ತೀಯ ಅಂತ ಕೇಳ್ತಾನವ.
ಹಾ ಹಾ. ರಾತ್ರಿ ಬಂದು ಬಾಗಲ ಬಿಡ್ತಾನತ್ತ ಮತ್ತ.
ಕೆರು ತಗೊಂಡು ಮಾರಿ ಒಯ್ತಾರ ಬಡಿಲ್ಲ ಬಾಗಲ.
ಏ ಇಲ್ರಿ, ರಾತ್ರಿ ಅಕಸ್ಮಾತ್ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ಐತಿ ಆ ಕಡೆ ಹೋಗೋದು ಮತ್ತ. ನಾ ಬಾಗಲ ತೆಗಿಲಿಲ್ಲ ಅಂದ್ರ ಅದ ಜೀಪ್ ತಗೊಂಡ್ ಆ ಕಡೆ ಮತ್ತ.
ಏ ತಮ್ಮ, 10 ಸಲ 10 ದಿವಸ ನಾ ಹೊರಗಿದ್ದ ಬಂದಂಗ ಹೆಣ್ಮಗಳು ನೀ ಇದ್ದು ಬರ್ತೀಯ ಅಂತ ಕೇಳ್ತಾನವ.
ಹಾ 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 ಹಾ. ಹ್ಞೂ, ಕೇಳ್ತಾನು.
ನೀ ಅಂದಂಗ ನಾವೊಂದು ಮಾತು ಕೇಳ್ತಾನೆ ನಿನಗ.
ಹೆಂಗ?
ಈಗ 10 ದಿವಸ ಹೊರಗೆ ನೀ ನಿಂತು ಬರ್ತಿ, ಕಬಲು ಕೊಡುನು.
ಹಾ ಹಾ. ಹೌದೌದ್ರಿ.
10 ದಿವಸ ನೀ ರೂಮ್ ಮಾಡಿ ಬರ್ತಿಪ್ಪ ಹೊರಗೊಂದ, ಏನೋ ಹುಡುಗಿ ಸಂಗಟ ರೂಮ್ ಮಾಡಿ ಬಂದಿರ್ತೀವೋ, ಏನೋ ನಿನ್ನಂತದೊಂದು ಹುಡುಗನ ಸಂಗಟ ರೂಮ್ ಮಾಡಿ ಬರ್ತೀವೋ?
ಹಾ ಹಾ ಹಾ. ಏ, ಒಂದ್ ಹುಡುಗಿ ಸಂಗಾಟ ಮಾಡಿ ಬಂದಿರ್ತಾನವ.
ಅಲ್ಲಿ ಆದ್ರೂ ನಾನಲ್ಲ, ಅಲ್ಲಿ ಆದ್ರೂ ನಾನ, ಮನ್ಯಾಗಾದ್ರೂ ನಾನ, ಹೊರಗಾದ್ರೂ ನಾನ.
ಹ್ಞೂ, ಅಲ್ಲಾದ್ರು ನೀವ ಏನ್ ಅಲ್ಲಿ ಏನ್ ಮಾಲಕ ತೊಗೊಂಡಿರ್ತೀಯ ಲಾಜಿಂಗ್ದಾಗ? ಇಲ್ಲೇ ಅದಾನ್ರಿ.
ನೀನು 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 ಏನತ್ತ?
ಮತ್ತೊಂದ್ ಮಾತು ಹೇಳ್ತಾನ. ಕೇಳ ಪಿಸ್ಗನ್ ಪೀರಿ.
ಅಲ್ಲ, ನೀನು ಅದ ಪೀರಿ ಒಳಗ ಎಲ್ಲ ಜಾಗ ಹುಟ್ಟ್ಯದ ಗೊತ್ತಿಲ್ಲ.
ಅದಕ್ಕ ನಮ್ಮ ಮಂದೇವಾಡಿ ಗುರುಗಳು ಹೇಳ್ಯಾರಲ್ಲ, ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ಅದಕ್ಕೆ ಏನ್ ಹೇಳ್ಯಾರಪ್ಪ? ನಿನಗೇನೋ ಗೊತ್ತ ಪಿಚ್ಚಗಣ ಪೀರಿಯಾಗ?
ಹ್ಞೂ, ಕಣದಾಳ ಪೀರ್ಯ.
ಹಾ ಹಾ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಅನ್ನ ಕೇಳಿದ್ರ ಧಾರ್ಯಾಗ.
ಹೌದ್ ಹೌದ.
ಚೆಲ್ಲ ಪಿಲಿ ಆಗಬೇಡ ಚೇರಿಯಾಗ,
ಅಲ್ಲೇ ನಿನ್ನ ಕಣದಾಳ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇಲ್ರಿ.
ತಮ್ಮ
ಹಾ ಹಾ.
ಹಂಗಿರಂಗಿಲ್ಲದು.
ಹೆಂಗ್ರಿ?
ಏನ ಇರ್ಲಿ, ಒಟ್ಟು ಶರೀರ ಎಂಬ ಸೀರೆ ಇದ್ದಾಗನ
ಹಾ ಹಾ. ಏ, ಶರೀರ ಬೇಕ್ರಿ.
ಅಂಡಜ ಪಿಂಡಜ ಜಲಜ ಉದ್ಬೀಜ 84 ಲಕ್ಷ ಜೀವರಾಶಿ ಎಲ್ಲ ಶರೀರ ಎಂಬ ಸೀರ್ಯಾಗ ಹುಟ್ಟಬೇಕಾಗ್ಯದ.
ಹೌದೌದ್ರಿ.
ಇದನ್ನು ಬಿಟ್ಟ ಕಡಿಯಾಕಿಲ್ಲ.
ಹಾ
ಹ್ಞೂ, ಇದನ್ನೆಲ್ಲ ಬಿಟ್ಟಾನ ತಮ್ಮ.
ಇನ್ನೊಂದು ಕೇಳತ್ತಾನ್ರಿ.
ಏನ?
ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ.
ಹಾ ಹಾ ಹಾ.
ಇದು ಗಂಡಂದ ಆತ.
ಹಾ.
ಇನ್ನು ಇಲ್ಲಿ ಒಂದ್ ಹಚ್ತೀರಿ, ಇದು ಯಾವ ಗಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ, ನೆತ್ಯ ಕುಂಕುಮ ಹಚ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳ್ತಾನವ.
ನನಗೂ ಒಂದ್ ಜರ ಸಂಶಯ ಬರ್ತೈತ್ರಿ.
ತಮ್ಮ, ಅವ ಅದ್ನ ಒಂದ ನಾವ್ ಇನ್ನೊಂದು ಇನ್ನೊಂದು ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ.
ಹಾ ಹಾ.
ಅಲ್ಲಿ ಒಬ್ಬ ಗಂಡದಾನು, ಮತ್ತೆ ನೆತ್ಯಾಗ ಹಚ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳ್ಯಾನ.
ಹ್ಞೂ, ಇವ್ ಕಿವ್ಯಾಗ ಹಚ್ತಾನ್ರ, ಇವಂಗ ಯಾವ ಗಂಡ? ಇವ್ ಕಿವ್ಯಾಗ ಬೇರೆ ಕಿವಿ ಎರಡು ಕಿವಿ ಹಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ.
ಹ್ಞೂ, ಇವಂಗ ಯಾವ ಗಂಡ?
ಹೇಳ್ತಾನ, ಶಾನೆ ಅದಾನ.
ಹಾ ಹಾ.
ಅದಕ್ಕೆ ತಮ್ಮ, ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಚ್ತೈತಿ ಇಟ ಕೇಳ್ಯಾನ ಪಾಡ.
ಹಾ ಹಾ. ಹಾ ಹಾ.
ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ, ಅದೊಂದು ಚಲೋ ನಮ್ಮ ಜನ್ಮ.
ಏ, ಅದು ಬರಾಬರಿ ಐತ್ರಿ.
ಹಾ.
ಅವಂದು ಬರಾಬರಿ ಐತಿ.
ಹೆಂಗ?
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ, ದೀಪಾವಳಿ ಹೆಣ್ಣಿಂದ.
ಹಾ, ಹೆಣ್ಣಿಂದ.
ಪಂಚಮಿ ಹೆಣ್ಣಿಂದ.
ಹಾ ಹಾ.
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 ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ.
ಹೆಣ್ಣಿಂದ.
ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಇವು 11 ಎಷ್ಟದ, ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ?
ಇವಂದ್ ಯಾವ ಹಬ್ಬ ರೀ?
ಹೊಯ್ಕೊಳದ.
ಹಾ, ಆ ಕಡೆ ಅದು ಒಂದರಿ ಒಂದ.